ನಾನು ಕಾರ್ ತಗೋಬೇಕಂತ ಅನ್ಕೊಂಡಿದ್ದೆ, ಬಟ್ ನಾನು ಅನ್ಕೊಂಡೆ ಏನ್ ಮಾಡೋದು ಹೆಂಗೆ, ನೀವು ನಂಬ್ತಿರೋ ಬಿಡ್ತಿರೋ 2-3 ವೀಕ್ಸ್ ಅಲ್ಲೇ ನಾನು ತಗೊಂಡ್ಬಿಟ್ಟೆ. ನಾನು ಯಾವ ಕೆಲಸ ಬೇಕು ಅಂದ್ರೆ ಆ ಕೆಲಸ ಸಿಗುತ್ತೆ, ಬಟ್ ನಂಬಿಟ್ಟು ಮಾಡ್ಬೇಕು. ನನಗೆ ಕೆಲಸ ಸಿಕ್ಕಿದ್ದು, ನಾನು ಕಾರ್ ತಗೊಂಡಿದ್ದು, ಇವತ್ತು ನಾವ್ ಏನೇ ಇದೀವಿ ಅಂದ್ರೂ ಆಲ್ because of ರಾಯರು. ಅವರೇ ನನ್ನ ಫ್ರೆಂಡೇ ಸಾಕ್ಷಿ ನನ್ಗೆ. ನನ್ನ ಲೈಫಲ್ಲಿ ಏನೇನ್ ಸ್ಟೇಜಸ್ ನಡೀತಿದೆ ಅವರು ನೋಡ್ತಾರೆ. ಲೇಡಿ ಬಂದಿದ್ದಾರೆ, ನನ್ ಕಾಣಿಸ್ತಿದ್ದಾರೆ ನನ್ನ ಎದುರುಗಡೆ, ಅವ್ರಿಗೆ ತಲೆನೇ ಇರ್ಲಿಲ್ಲ. ನಿಮ್ಗೆ ಸಾಯಕ್ ಹೋದವ್ರು ನೀವು ಸಾಯ್ಬೇಡಿ ಬನ್ನಿ ನನ್ನ ಹತ್ರ ಅಂತ ಕರ್ಕೊಂಡ್ಬಿಡ್ತಾರ. ಅಷ್ಟು I cannot tell you about him. ಆ ವಾರದಲ್ಲಿ ನನಗೆ ಒಂದೊಂದು ವಾರದಲ್ಲೂ ಒಂದೊಂದು ಎಕ್ಸ್ಪೀರಿಯನ್ಸ್, ಅದನ್ನ ಹೇಳಕ್ಕೆ ಸಾಧ್ಯ ಇಲ್ಲ. ಬಟ್ ನಾವು ಅದನ್ನೆಲ್ಲಿ ಕುಕ್ಕೆ ಎಲ್ಲ ಹೋಗಿದ್ವಿ, ಬಟ್ ಅದು ಸರಿಯಾಗಿ ಪರಿಹಾರ ಆಗಿರ್ಲಿಲ್ಲ. 100% ಕೆಲಸಗಳಿಲ್ಲಿ ಆಗೇ ಆಗುತ್ತೆ ಸರ್. ಮದ್ವೆದೆಲ್ಲ ಸ್ವಲ್ಪ ಡಿಲೇ ಆಗ್ತಿತ್ತು ಅಂದ್ಬಿಟ್ಟು ನಾವು ಪ್ರಾಸೆಸ್ ಮಾಡ್ಕೋತಾ ಇದ್ವಿ. ಆಮೇಲೆ ಏನಂದ್ರೆ ಬರೋದೆಲ್ಲ ಸುಮ್ಮನೆ ಕಟ್ ಕಟ್ ಆಗ್ತಿತ್ತು, ಏನ್ ರೀಸನ್ ಅಂತ ನಮ್ಗೆ ಗೊತ್ತಾಗ್ತಾನೆ ಇರ್ಲಿಲ್ಲ. ಆಮೇಲೆ ಸರಿ ಅಂದ್ಬಿಟ್ಟು ಇಲ್ಲಿ ಕಾಯಿ ಕಟ್ಟಕ್ಕೆ ಸ್ಟಾರ್ಟ್ ಆದ್ಮೇಲೆ ಅವ್ರು ಏನಂತ ಹೇಳಿದ್ರು, 18 ವಾರಸ್ ಮಾಡಿ ಅಂತ ಹೇಳಿದ್ರು ನಂಗೆ. ಆಮೇಲೆ ಫಸ್ಟ್ನೇ ಅಂದ್ರೆ ಏನಂತ ಹೇಳಿದ್ರು, ಒಂದೊಂದು ವಾರದಲ್ಲಿ ಒಂದೊಂದು ದೋಷ ನಿವಾರಣೆ ಆಗುತ್ತೆ, ಒಂದು ಪಿತೃದೋಷ, ಆಮೇಲೆ ಸ್ತ್ರೀ ದೋಷ, ಮಾಟ ಮಂತ್ರ, ಆ ಥರ ಎಲ್ಲ ಹೇಳಿದ್ರು. ನೀವೇ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ ಅಂತ ಹೇಳಿದ್ರು. ಇದು ನನ್ನ live I mean I am telling you. ಫಸ್ಟ್ನೇ ವಾರ ನನಗೆ ಆಕ್ಚುಲಿ ನಮಗೆ ನಾಗರ ದೋಷ ಇತ್ತು ಅನ್ಸುತ್ತೆ, ಬಟ್ ನಾವು ಅದನ್ನೆಲ್ಲಿ ಕುಕ್ಕೆ ಎಲ್ಲ ಹೋಗಿದ್ವಿ, ಬಟ್ ಅದು ಸರಿಯಾಗಿ ಪರಿಹಾರ ಆಗಿರ್ಲಿಲ್ಲ. ಒಂದೊಂದು ವಾರದಲ್ಲೂ ನಿಮ್ಗೆ ಅದು ನಿಮ್ ಕನ್ಸಲ್ಲಿ ಬರಕ್ ಸ್ಟಾರ್ಟ್ ಆಗುತ್ತೆ. ಅದು ಏನಂದ್ರೆ ಇವಾಗ ನಾನು ಹೇಳ್ತಿರುವಾಗ ಎಲ್ಲರಿಗೂ ಅನ್ಸುತ್ತೆ ಇದು ಇದೆಯಾ ಇಲ್ವಾ ಅಂತ. ಅವರು ಪರ್ಸನಲ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಅವರು, ಅವಾಗ್ಲೇ ಅವ್ರಿಗೆ ಗೊತ್ತಾಗುತ್ತೆ ಹೆಂಗೆ ಅಂತ. ರಾಯರ್ನ ಯಾವತ್ತೂ ಇನ್ನೊಬ್ರು ಎಕ್ಸ್ಪೀರಿಯನ್ಸ್ ತಗೊಂಡು ನಾವ್ ಹಿಂಗ್ ಆಗ್ಬೋದು ಅಂತ ಹೇಳ್ಬಾರ್ದು. ಪ್ರತಿ ಒಂದ್ ವಾರ ಕಾಯಿ ಕಟ್ಟಿದ ನೈಟ್ ಅಲ್ಲೇ ನಿಮ್ಗೆ ಗೊತ್ತಾಗತ್ತೆ, ನಿಮ್ ಕನ್ಸಲ್ ಪಕ್ಕ ಬಂದೇ ಬರುತ್ತೆ, ಏನೋ ಒಂದ್ ಸೂಚನೆ ಬರುತ್ತೆ. ಫಸ್ಟ್ನೇ ವಾರ ನನ್ಗೆ ಹಾವು ಬರ್ತಿತ್ತು, ಹಾವನ್ನ ನನ್ ಕಚ್ಚಿದಂಗ್ ಬಂತು. ಸೆಕೆಂಡ್ನೇ ವಾರ ನನ್ಗೆ ಹಾವು, ಎರಡು ಹಾವು ಹೂವು ಹಾಕೊಂಡು ನಾವು ಪೂಜೆ ಮಾಡ್ತಿರೋದು, ಈಶ್ವರನ್ ಮುಂದೆ ಪೂಜೆ ಮಾಡ್ತಿರೋದು, ಆತರ ಬಂತು. ಆಮೇಲೆ ಮೂರನೇ ವಾರದಲ್ಲಿ ನಂಗೆ ಸ್ವಲ್ಪ ಮಾಟ ಮಂತ್ರದ್ದು ಇತ್ತು ಅನ್ಸುತ್ತೆ, ನಮಗ್ ಗೊತ್ತಿರ್ಲಿಲ್ಲ. ಒಂದು ಲೇಡಿ ಬಂದಿದ್ದಾರೆ, ನನ್ ಕಾಣಿಸ್ತಿದಾರೆ ನನ್ನ ಎದುರುಗಡೆ, ಅವ್ರಿಗೆ ತಲೆನೇ ಇರ್ಲಿಲ್ಲ ಆತರ. ಆಮೇಲೆ ಏನ್ ಇದು ಹಿಂಗ್ ಬರ್ತಿದೆ, ಆಮೇಲೆ ಅವರು ನನ್ನ ಹತ್ರ ಬರ್ತಾ ಇಲ್ಲ, ಅವರು ದೂರ ನಿಂತಿದ್ದಾರೆ. ಯೂಶಲಿ ನನ್ನ ರಕ್ಷೆ ಇಟ್ಕೊಂಡೆ ಮಲ್ಕೋತೀನಿ ರಾತ್ರಿ ಹೊತ್ತು. ಆಮೇಲೆ ನನಗೆ ಭಯ ಆಯ್ತು, ಎದ್ರುಕೊಂಡು ಎದ್ಬಿಟ್ಟೆ. ನೆಕ್ಸ್ಟ್ ದಿನ ನಾನು ಬಂದೆ, ಮಠಕ್ಕೆ ಬಂದಾದ್ಮೇಲೆ ಗುರುಗಳು ಹೇಳಿದ್ರು, ನೀವೇನ್ ಮಾಡಿ 5 ದೀಪ ತಗೊಳ್ಳಿ, ರಾಯರ ಮುಂದೆ ನಿಂತ್ಕೊಳ್ಳಿ, ಏನೋ ದೋಷ ಇದೆ ಈ ಕಾಯಿ ಕಟ್ಟಿದಾಗ ಇರಬಹುದು, ನಮಗ್ ಗೊತ್ತಿಲ್ಲ, ಪೂರ್ವ ಜನ್ಮದ ಕರ್ಮ ಏನೇನಿರುತ್ತೋ ಗೊತ್ತಿಲ್ಲ, ಬಟ್ ಅದ್ ಮಾತ್ರ ನನ್ನ ಲೈಫಲ್ಲಿ ಇನ್ಸಿಡೆಂಟ್ ಮರೆಯಕ್ಕಾಗಲ್ಲ. ಆ ಹೆಂಗ್ಸ್ ಬಂದಿದ್ದಾರೆ, ಫುಲ್ ಕಪ್ಪಗಿದೆ, ಅದು ದೆವ್ವಾನೆ ಅಂತ ಅನ್ಸುತ್ತೆ, ತಲೆನೇ ಇಲ್ಲ ಅದಕ್ಕೆ, ನಿಂತ್ಕೊಂಡು ನನ್ನ ನೋಡ್ತಾ ಇದೆ. ಅದೇನ್ ನನ್ಗೆ ಈಗ್ಲೂ ಮೈ ಜುಮ್ಮನ್ನತ್ತದ ಎಕ್ಸ್ಪೀರಿಯನ್ಸ್ ನಂಗೆ ಹೇಳ್ಕೊಳ್ಬೇಕಂದ್ರೆ. ಆಮೇಲೆ ನಾನು ದೇವ್ರ ಮುಂದೆ ನಿಂತ್ಕೊಂಡಾಗ, ನೀವು ನಂಬ್ತಿರೋ ಬಿಡ್ತಿರೋ, ನಾನು 5 ದೀಪ ಇಟ್ಕೊಂಡು ನಿಂತ್ಕೊಂಡೆ ದೇವ್ರ ಮುಂದೆ, ನನ್ಗೆ ಕಣ್ಣಲ್ಲಿ ಆಟೋಮೆಟಿಕ್ ಆಗಿ ಅದೇ ನೀರ್ ಬರ್ತಾ ಇದೆ. ನಿಂತ್ಕೊಂಡಾಗ ನನ್ ಮೈಯಿಂದನೋ I mean ನಿಮ್ಗೆ ಒಂದು ಗೂಸ್ ಬಂಪ್ಸ್ ಬರುತ್ತೆ, ಒಂಥರ ಹಿಂಗ್ ಶಿವರಿಂಗ್ ಆಗುತ್ತೆ. ಆ ಟೈಮಲ್ಲಿ ಒಂದು ಅರ್ಧ ನಿಮಿಷನೂ ಇಲ್ಲ, ಅದು it will go off ಆ ಥರ. ಆವಾಗ ಅವ್ರು ಏನಂದ್ರು, ಏನ್ ಫೀಲ್ ಆಯ್ತು ನಿಂಗೆ ಅಂತ ಕೇಳಿದ್ರು ಅವ್ರು ರಾಯರು. ಆಮೇಲೆ ನಾನು ಅಂದೆ, ಈ ಥರ ನಂಗೆ ಫೀಲ್ ಆಯ್ತು ಅಂದ್ರೆ ಇನ್ ಬಿಡಿ, ಇನ್ನೇನಾಗಲ್ಲ, ಎಲ್ಲ ಸರಿ ಆಗತ್ತೆ ಅಂತ ಹೇಳಿದ್ರು. ಅಂದ್ರೆ every day is a new day. ನಾನು ಇಲ್ಲಿ ಬಂದಾಗೆಲ್ಲನು ಪ್ರತಿ ದಿನನೂ ಹೊಸ ದಿನ. I mean ಇವತ್ತು ನಾವೇನ್ ಚೆನ್ನಾಗಿಲ್ಲ ಅಂತ, ನಾವು ತುಂಬಾ ಚೆನ್ನಾಗಿದ್ದೀವಿ. ಬಟ್ ಅದ್ ನಮ್ ಕರ್ಮಗಳು ಏನೇನಿರುತ್ತೆ ನಮ್ಗೆ ಗೊತ್ತಿರಲ್ಲ ಅಲ್ಲ. ಪೂರ್ವ ಜನ್ಮದಲ್ಲಿ ಏನೇನ್ ಕರ್ಮಗಳಿರುತ್ತೋ ಏನೋ ನಮ್ಗೆ ಗೊತ್ತಿಲ್ಲ. ಬಟ್ ನಂಬಿಟ್ಟು ಮಾಡ್ಬೇಕು. ನನಗೆ ಕೆಲಸ ಸಿಕ್ಕಿದ್ದು, ನನ್ ಕಾರ್ ತಗೊಂಡಿದ್ದು, ಇವತ್ತು ನಾವ್ ಏನೇ ಇದೀವಿ ಅಂದ್ರು ಆಲ್ because of ರಾಯರು. ಅವರೇ ನನ್ನ ಫ್ರೆಂಡೇ ಸಾಕ್ಷಿ ನನ್ಗೆ. ನನ್ನ ಲೈಫಲ್ಲಿ ಏನೇನ್ ಸ್ಟೇಜಸ್ ನಡೀತಿದೆ ಅವರು ನೋಡ್ತಾರೆ. <laughs> ನಾನು ಯಾವ ಕೆಲಸ ಬೇಕು ಅಂದ್ರೆ ಆ ಕೆಲಸ ಸಿಗುತ್ತೆ ನನ್ಗೆ. ನನ್ ಕಾರ್ ತಗೋಬೇಕಂತ ಅನ್ಕೊಂಡಿದ್ದೆ. ಬಟ್ ನಾನು ಅನ್ಕೊಂಡೆ ಏನ್ ಮಾಡೋದು ಹೆಂಗೆ, ನೀವು ನಂಬ್ತಿರೋ ಬಿಡ್ತಿರೋ, 2-3 ವೀಕ್ಸ್ ಅಲ್ಲೇ ನಾನು ತಗೊಂಡ್ಬಿಟ್ಟೆ. ನೀವು ನಂಬಿ ಮಾಡ್ಬೇಕು, ಏನೇ ಕೆಲಸ ನೀವು ಇಲ್ಲಿ ಮಾಡಿದ್ರು ನಂಬಿ ಮಾಡಿ. ನನ್ನ ಎಕ್ಸ್ಪೀರಿಯನ್ಸು ಬೇರೆಯವ್ರ ಎಕ್ಸ್ಪೀರಿಯನ್ಸ್ ತಿಳ್ಕೊಂಡು ಅವ್ರಿಗಾಗಿದೆ ನಮ್ಗಾಗತ್ತೆ ಅಂತ ನೀವು ನಿಮ್ಮ ಲೈಫ್ನ ಇನ್ನೊಬ್ರ ಬಗ್ಗೆ ಕಂಪೇರ್ ಮಾಡ್ಕೋಬೇಡಿ. ನಿಮ್ಗಾಗ್ಬೇಕಾಗಿರೋದು ಹಾಗೆ ಆಗುತ್ತೆ, ನಮ್ಗಾಗ್ಬೇಕಾಗಿರೋದು ಹಾಗೆ ಆಗುತ್ತೆ. ಬಟ್ ಈ ಕ್ಷೇತ್ರ ನಾನ್ ಪರ್ಸ್ನಲಿ ನಾನು ಫೀಲ್ ಆಗ್ತಿರೋದಂದ್ರೆ it is very powerful ಅಂತ ನಂಗೆ ಅನ್ಸುತ್ತೆ. ಎವ್ರಿ ಡೇ ನೀವು ಹೇಳ್ತಿಲ್ವೇ, ನಾನು ಹೇಳ್ತಿದ್ದೀನಲ್ಲ, ಪ್ರತಿ ಒಂದು ವಾರನೂ ನೀವು ಕಾಯಿ ಕಟ್ಟಿ ಕಾಯಿ ಕಟ್ಟಿ ನೀವು ಅದನ್ನ ಸೆಲ್ಫ್ ಎಕ್ಸ್ಪೀರಿಯನ್ಸ್ ಮಾಡಬೇಕು, ನಿಮ್ಗೆ ಹೆಂಗ್ ಫೀಲ್ ಆಗುತ್ತೆ ಅಂತ. ಒಂದು ನಿಮಿಷನೂ ನಿಮ್ಗೆ ಲೈಫ್ ಬಗ್ಗೆ ಬೇಜಾರು ಅನ್ಸಲ್ಲ. ನೀವು I want to live, ನಾನೇನೋ I mean ಲೈಫಲ್ಲಿ ಸಕ್ಸೀಡ್ ಮಾಡಬೇಕು, ನಾನೇನೋ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡ್ಬೇಕು ಅನ್ನೋದು ಆಟೋಮೆಟಿಕ್ ಆಗಿ ರಾಯರೇ ತರಿಸ್ಬಿಡ್ತಾರೆ ನಿಮ್ಗೆ. ಸಾಯಕ್ ಹೋದವ್ರು ನೀವು ಸಾಯ್ಬಿಡಿ ಬನ್ನಿ ನನ್ನ ಹತ್ರ ಅಂತ ಕರ್ಕೊಂಡ್ಬಿಡ್ತಾರ. ಅಷ್ಟು I cannot tell you about him. ಸಖತ್ ಅಂದ್ರೆ ಸಖತ್ ಪವರ್ಫುಲ್ ಮಾತ್ರ ಈ ದೇವರು. ನಾನು ಇಲ್ಲಿರೋ experience it is very different. ನಾನು ಹೇಳ್ತಿಲ್ವಾ, ಆ ವಾರದಲ್ಲಿ ನನಗೆ ಒಂದೊಂದು ವಾರದಲ್ಲೂ ಒಂದೊಂದು ಎಕ್ಸ್ಪೀರಿಯನ್ಸ್, ಅದನ್ನ ಹೇಳಕ್ಕೆ ಸಾಧ್ಯ ಇಲ್ಲ. ಇನ್ನೂ ಇದೆ 18 ವಾರಸ್ ಇನ್ನೂ ಬ್ಯಾಲೆನ್ಸ್, I mean ಇನ್ನೂ ಮಿಕ್ಕಿ ಅಷ್ಟರಲ್ಲೇ ಎಷ್ಟು ಗೊತ್ತಾಗಿದೆ ನಿಮ್ಗೆ.
ಓಕೆ, ಅಷ್ಟರಲ್ಲೇ ಫಲಿತಾಂಶ ಇಷ್ಟು ಗೊತ್ತಾಗಿದೆ.
ಆಮೇಲೆ ಈ ಅಕ್ಷತೆನೂ ಅಷ್ಟೇ, it's very powerful ಅಂತ ನಂಗೆ ಅನ್ಸುತ್ತೆ. ಇಲ್ಲ, ಪ್ರತಿ ದಿನನೂ ಅವ್ರು ನಿಮ್ ಎಲ್ಲರನ್ನೂ ನೋಡ್ತಾರೆ, ಎಲ್ಲರ ಜೊತೆನೂ ಇರ್ತಾರೆ, ಎಲ್ಲರ ಜೊತೆನೂ ಇದಾರೆ ಅವರು ಅಂತ ನಾನು ಹೇಳ್ತೀನಿ. He's very very motherly nature sir. Even ಒಂದ್ಸತಿ ಅಪ್ಪ ಅಮ್ಮನೂ ನಮ್ಗೆ ಬೈದು ಮನ್ಸು ನೋಯಿಸ್ಬೋದು, ಬಟ್ ರಾಯರ್ is like ಅವ್ರು ಯಾವತ್ತೂ ಯಾರಿಗೂ ಮನ್ಸು ನೋಯಿಸಲ್ಲ ಸರ್. ನಂಬಿರೋರಿಗೆ ಮಾತ್ರ ಅವ್ರು ಯಾವತ್ತೂ ಕೈ ಬಿಡಲ್ಲ ಅಂತ ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅದು.
ಎಷ್ಟು ವಾರ ಕಟ್ಟಿದ್ರೆ ಇದು?
ಇದು 18 ವಾರಸ್ ನಮ್ಗೆ ಹೇಳಿದ್ದು, ಆಲ್ಮೋಸ್ಟ್ ಇವಾಗ 3-4 ವಾರಸ್ ಆಗಿದೆ. ಅದು ಅಷ್ಟರಲ್ಲೇ ನಾನು ಇಷ್ಟು ಎಕ್ಸ್ಪೀರಿಯನ್ಸ್ ಹೇಳ್ತಿದ್ದೀನಿ. In maybe I am very excited. In 18 ವಾರಸಲ್ಲಿ ಏನೇನು ಫಲಗಳಿರ್ತೋ ಎಲ್ಲ ಅವ್ರಿಗೆ ಬಿಟ್ಟಿದ್ದು, ನಮ್ಮ ಇಚ್ಛೆ ಅಂತೂ ನಾವು ಹೇಳಿರ್ತೀವಿ. ಅವ್ರು ಖಂಡಿತವಾಗ್ಲೂ ಒಳ್ಳೇದೇ ಮಾಡ್ತಾರೆ ಅಂತ ನನ್ನ ಅಭಿಪ್ರಾಯ. ಕೆಟ್ಟದಂತೂ ಮಾಡಲ್ಲ ಸರ್ ಯಾರಿಗೂ. That's all
ಈಗ ಇಲ್ಲಿ ಹೊಸ್ದಾಗಿ ಬರೋ ಭಕ್ತಾದಿಗಳಿಗೆ ಏನು ಹೇಳಕ್ ಬಯಸ್ತೀರ ನೀವು?
ಸರ್. ಹೊಸ್ದಾಗಿ ಬರೋರ್ಗೆ ಅದೇ ನಾನು ಹೇಳಿದ್ನಲ್ಲ sir, always take your self experience. ಈಗ ಗಾಳಿ ನಮಗೆ ಕಾಣಿಸಲ್ಲ, ಬಟ್ ನಾವು ಅದನ್ನ ಫೀಲ್ ಮಾಡ್ತೀವಿ. ಬೆಂಕಿ ಕಾಣಿಸುತ್ತೆ, ಅದ್ರ ಬೆಂಕಿ, I mean ನೀವೇನ್ ನೋಡ್ತೀರಾ ಅದನ್ನ ನೀವು ಫೀಲ್ ಮಾಡಬೇಡಿ.
ಇಲ್ದಿರೋದು there are some supernatural powers where ನಾವು ನಮ್ದು ಸ್ವಂತವಾಗಿ ನಾವು ಫೀಲ್ ಆದ್ರೆ ಮಾತ್ರ ನಮಗ್ ಗೊತ್ತಾಗುತ್ತೆ. ಈಗ ನಾನು ಹೇಳ್ತಿರೋದು ನಿಮ್ಗೊಂದು ಸ್ಟೋರಿ ಅಂತ ಅನ್ಸುತ್ತೆ. ನೀವೇ ನಿಮ್ ಸ್ವತಃ ನಿಮ್ನ ಎಕ್ಸ್ಪೀರಿಯನ್ಸ್ ನ ಫೀಲ್ ಮಾಡಿದಾಗ ನನ್ಗಿಂತ ಜಾಸ್ತಿ ನೀವ್ ಹೇಳ್ತೀರಾ. ಆಮೇಲೆ ಸ್ವಲ್ಪ ವಾರ ಆದ್ಮೇಲೆ ನಾನು ಹೇಳ್ತಿರೋದು ಆ ಪವರ್ಸು, ಆ ಪ್ರೆಸೆನ್ಸ್ ನ ನೀವ್ ಫೀಲ್ ಮಾಡಿ ಅಂತ ನಾನು ಹೇಳೋದು. ಈ ತರ ಮೀಡಿಯಾಸ್ ನೋಡ್ಕೊಂಡು ಬರೋರು ಇದಾರೆ ಸರ್. ಈಗ ನಾನು ಹಂಗೆ ಬಂದೆ, ಬಟ್ ನಾನು ಮೀಡಿಯಾ ನೋಡ್ಕೊಂಡು ನಂಗೆ ಆಗ್ಲಿಲ್ಲ ಅಂತ ನಾನು ಹೇಳಿಲ್ಲ. ನಂಗೆ ಆಗ್ತಿರೋ ಸೆಲ್ಫ್ ಎಕ್ಸ್ಪೀರಿಯನ್ಸ್ ಇಂದ ನಾನು ಹೇಳ್ತಿದ್ದೀನಿ.
ಬರೋಕ್ಕೊಂದು ದಾರಿ ಆಯ್ತು.
ದಾರಿ ಆಯ್ತಷ್ಟೇ. ಬಟ್ ನಂಗೆ ಇಲ್ಲಿ ನಡೀತಿರೋ ಎಕ್ಸ್ಪೀರಿಯನ್ಸ್, ನಿಮ್ ಎಲ್ಲರದು ಬೇರೆ ಬೇರೆ ಕರ್ಮ ಇರುತ್ತೆ, ನಂದು ಬೇರೆ, ನಿಮ್ದು ಬೇರೆ, ಅವ್ರದ್ದು ಬೇರೆ. ಸೊ ಆ ಕರ್ಮಗಳ ಮೇಲೆ ನಾವು ಸ್ವಲ್ಪ ವೇಟ್ ಮಾಡ್ಬೇಕು. ಬಂದಿದ ತಕ್ಷಣನೇ, ಈಗ ಡಾಕ್ಟರ್ ಹತ್ರ ಹೋಗಿದ ತಕ್ಷಣ ನಮ್ಮ ಕಾಯಿಲೆ ವಾಸಿ ಆಗಲ್ಲ. ಅದು ಒಂದೊಂದು ಸ್ಟೇಜಸ್, ಒಂದೊಂದು ಕಾಯಿಲೆದು ಒಂದು ಅದರದೇ ಆಗಿರೋ ಟೈಮ್ ಪೀರಿಯಡ್ ಇರುತ್ತೆ. So wait for that period ಅಂತ ನಾನು ಹೇಳೋದು. ಪೇಷನ್ಸ್ ಇರಬೇಕು ಅಂತ ನಾನು ಹೇಳ್ತೀನಿ. 100% ಕೆಲಸಗಳಿಲ್ಲಿ ಆಗೇ ಆಗುತ್ತೆ ಸರ್.
ಇದು wrightnews.